B.Ed 1st semester pm-1 Kannada ಭಾಷಾ ಬೋಧನಾಶಾಸ್ತ್ರದ ತಿಳುವಳಿಕೆ ಮತ್ತು ಶಿಸ್ತು, ಘಟಕ -1 ಭಾಷೆಯ ಸಾಮಾನ್ಯ ಪರಿಚಯದಲ್ಲಿ ದ್ವಿತೀಯ ಭಾಷೆ. ದ್ವಿತೀಯ ಭಾಷಿಕತೆಯು ಸಹಜವಲ್ಲದ, ಎಲ್ಲ ಕಡೆಗಳಲ್ಲೂ ಕಂಡುಬರದ, ಕೇವಲ ಕೆಲವು ದೇಶಗಳಿಗೆ ಸೀಮಿತವಾದ ಪ್ರಕ್ರಿಯೆ. ಎರಡನೆಯದು ದ್ವಿಭಾಷೆ ಎನಿಸಲು ಎರಡು ಭಾಷೆಗಳಲ್ಲಿ ಯಾವ ಮಟ್ಟದ ನಿಪುಣತೆಯನ್ನು ಸಾಧಿಸಬೇಕೆಂಬುದನ್ನು ನಿರ್ಧರಿಸಲು ಸಾಧ್ಯವೇ? ಮೊದಲನೆಯ ತಪ್ಪು ಕಲ್ಪನೆಯನ್ನು ಅತ್ಯಂತ ಸಹಜವಾದ, ಬಹುತೇಕ ಎಲ್ಲ ದೇಶಗಳಲ್ಲೂ ಕಾಣುವ ಪ್ರಕ್ರಿಯೆ. ಒಂದು ದೃಷ್ಟಿಯಲ್ಲಿ ಮಾತೃಭಾಷೆಯಷ್ಟೇ ಎರಡನೇ ಭಾಷೆಯಲ್ಲೂ ನಿಪುಣತೆ ಇದ್ದರೆ ಮಾತ್ರ ಅವರನ್ನು ದ್ವಿಭಾಷಿಕರೆಂದು ಕರೆಯಬಹುದು. ಆದರೆ ಇದು ಅತಿ ಸಂಕುಚಿತ ದೃಷ್ಟಿ ಕೋನವಾಗುತ್ತದೆ. ಕಾರಣ, ಈ ಮಟ್ಟದ ನಿಪುಣತೆಯನ್ನು ಹೊಂದಿರುವವರು ಶೇಕಡ 1 ಅಥವಾ 2ರಷ್ಟಿರುತ್ತಾರೆ ಅಷ್ಟೇ. ಬಹುಶಃ ವ್ಯಾಖ್ಯಾನಕಾರರು ಅಥವಾ ಅನುವಾದಕರು. ಆಗ ಮಿಕ್ಕವರನ್ನು ಏನೆಂದು ಕರೆಯಬೇಕೆಂಬ ಸಮಸ್ಯೆ ತಲೆದೋರುತ್ತದೆ. ಆದ್ದರಿಂದ ಇದರ ಪರಿಭಾಷೆಯನ್ನು ದೈನಂದಿನ ವ್ಯವಹಾರಗಳಲ್ಲಿ ಉಪಯೋಗಿಸುವಂತಿದ್ದರೆ ಅವರನ್ನು ದ್ವಿಭಾಷಿಕರೆಂದು ಕರೆಯಬಹುದು. ಸೊ ಇಲ್ಲಿ ವ್ಯಕ್ತಿ ಎರಡು ಭಾಷೆಗಳನ್ನು ಉಪಯೋಗಿಸುತ್ತಾನೆ. ಸೊ ಹೇಗೆ ಅಂದರೆ ಅವನ ಒಂದು ರಾಷ್ಟ್ರೀಯತೆ ಮತ್ತು ದೇಶ ಬೇರೆ ಆಗಿರಬೇಕು, ಅಥವಾ ಶಿಕ್ಷಣ ಮತ್ತು ಅವನ ಸಂಸ್ಕೃತಿ ಬೇರೆ. ಸೊ ಅವನ ವ್ಯಾಪಾರ ಮಾಡತಕ್ಕಂಥ ಒಂದು ಸಂದರ್ಭದಲ್ಲಿ ಕೂಡ ಅವನ ಬೇರೆ ಮಾತಾಗಿರುತ್ತದೆ. ಅಂತರ್ವಿವಾಹ ಆಗಿದ್ದರೂ ಕೂಡ ಅವನ ಬೇರೆ ರೀತಿಯಲ್ಲಿ ಭಾಷೆಯನ್ನು ಹೊಂದಿಕೊಳ್ಳುತ್ತಾನೆ. ಸೊ ಈ ಜನರಲ್ಲಿ ಹಲವಾರು ಬೇರೆ ಬೇರೆ ಭಾಷೆ ಅಥವಾ ಬೇರೆ ಬೇರೆ ಸಂಪರ್ಕವನ್ನು ಹೊಂದಿ ಎರಡು ಭಾಷೆಗಳಲ್ಲಿ ಅವರು ನಿಪುಣತೆಯನ್ನು ಹೊಂದಿರುತ್ತಾರೆ. ಅವರನ್ನು ನಾವು ದ್ವಿಭಾಷಿಕರು ಎಂದು ಕರೆಯಬಹುದು. ಸೊ ಏಕೆಂದರೆ ಇವರ ಭಾಷೆ ರೀತಿ, ಇವರ ಭಾಷೆ ಕೂಡ ಬೇರೆ ರೀತಿಯಲ್ಲಿರುತ್ತೆ. ಸೊ ಹೀಗಾಗಿ ಇವರ ಭಾಷೆ ಕೂಡ ಬೇರೆ ರೀತಿಯಲ್ಲಿರುತ್ತದೆ. ಸೊ ಅವರು ಕಲಿತಕ್ಕಂತಹ ಭಾಷೆ ಬೇರೆ ಆಗಿದ್ದರೂ ಮನೆಯ ವಾತಾವರಣಕ್ಕೆ ಹಿಂದಿ ಅವರ ಭಾಷೆಯಾಗಿದ್ದರು, ಹೊರಗಡೆ ಬಂದಾಗ ಕೂಡ ಅವರ ಒಂದು ಭಾಷೆ ಹಿಂದಿ ಭಾಷೆಯನ್ನು ಹೊಂದಿದ್ದರು. ಅವರ ಭಾಷೆ ಏನಾಗುತ್ತದೆ, ಅದು ದ್ವಿಭಾಷಿಕ ಎಂದು ಅವರು ಕರೆಯಲ್ಪಡುತ್ತಾರೆ. ಈ ಪರಿಭಾಷೆಯಿಂದ ವಲಸೆ ಬಂದ ಕಾರ್ಮಿಕರನ್ನು ಯಾರಿಗೆ ಕೇವಲ ಅಲ್ಪ ಸ್ವಲ್ಪ ಮಾತನಾಡಲು ಬಂದರೂ ಸಾಕು, ಬರೆಯಲು ಓದಲು ಬರದಿದ್ದರೂ ಅವರನ್ನು ದ್ವಿಭಾಷಿಕರೆಂದು ಪರಿಗಣಿಸಬಹುದು. ಇದು ಅತಿ ಹಿರಿದಾದ ವಿಸ್ತಾರವಾದ ಕಲ್ಪನೆಯಾದೀತು. ಸೊ ಈ ಒಂದು ಪರಿಭಾಷೆಯಿಂದ ವಲಸೆ ಅಂದರೆ ಕಾರ್ಮಿಕರಾಗಿರ್ಬೋದು ಅಥವಾ ಅಲ್ಪ ಸ್ವಲ್ಪ ಮಾತನಾಡಲು ಬಂದರೂ ಕೂಡ ಅವರು ಮಾತಾಡೋಕ್ಕೆ ಟ್ರೈ ಮಾಡ್ತಾರೆ. ಇಂಥವರನ್ನು ನಾವು ದ್ವಿಭಾಷಿಕರು ಎಂದು ಕರೆಯುತ್ತಾರೆ. ಉದಾಹರಣೆಗೆ ವಿಜ್ಞಾನಿಗಳು, ವಿದ್ವಾಂಸರು ಮಾತೃಭಾಷೆಯಲ್ಲಿ ಎಲ್ಲರೊಡನೆ ಮಾತನಾಡಬಹುದು. ಅಲ್ಪಸಂಖ್ಯಾತರ ಗುಂಪಿಗೆ ಸೇರಿದವನು ಅವನ ನುಡಿಯಲ್ಲಿ ಅವರು ಅವರ ಗುಂಪಿನ ಸದಸ್ಯರೊಡನೆ ವ್ಯವಹರಿಸಿದಾಗ ಹಾಗೂ ಅಲ್ಲಿನ ಸ್ಥಳೀಯ ಭಾಷೆಯನ್ನು ಗುಂಪಿನ ಹೊರಗೆ ಇತರರೊಡನೆ ವ್ಯವಹರಿಸಲು ಉಪಯೋಗಿಸಬಹುದು. ಜೀವನದಲ್ಲಿ ಎರಡು ಭಾಷೆಗಳನ್ನು ಉಪಯೋಗಿಸುವುದು ನಿಲ್ಲುತ್ತದೋ ಹಾಗೂ ತಮ್ಮ ವ್ಯವಹಾರಗಳನ್ನು ಒಂದೇ ಭಾಷೆಯ ಜ್ಞಾನ ಸುಲಭವಾದರೂ ಇದ್ದರೆ ಅವರನ್ನು ಅಕ್ರಿಯಾತ್ಮಕ ದ್ವಿಭಾಷಿಕ ಎಂದು ಕರೆಯುವರು. ಅಂದರೆ ಇಲ್ಲಿ ಜೀವನದ ಎಲ್ಲ ಸ್ಥಳದಲ್ಲಿ ಭಾಷೆ ಉಪಯೋಗಿಸುವ ಒಂದು ಅಪರೂಪ. ದ್ವಿಭಾಷಿಕರು ಎರಡು ಭಾಷೆಗಳನ್ನು ಒಂದೇ ನೈಪುಣ್ಯತೆಯನ್ನು ಪಡೆಯುವುದಿರುವುದಿಲ್ಲ. ಏಕೆಂದರೆ ಅವರ ಬೇರೆ ಬೇರೆ ಇರ್ತಕ್ಕಂತಹ ಉದ್ದೇಶ ಮತ್ತು ಬೇರೆ ಭಾಷೆಯಾಗಿರುತ್ತದೆ. ಮಗು ಶಾಲೆಯಲ್ಲಿ ಭಾಷೆಯನ್ನು ಅಭ್ಯಾಸ ಮಾಡುವಾಗ ಯಾವುದನ್ನು ಎರಡನೇ ಭಾಷೆಯಾಗಿ ತೆಗೆದುಕೊಂಡಿರುತ್ತದೆ, ಅಭ್ಯಾಸ ಮಾಡುತ್ತದೆ, ಆ ಮಗುವಿಗೆ ಅದು ದ್ವಿಭಾಷೆಯಾಗಿರುತ್ತದೆ. ಸೊ ಉದಾಹರಣೆಗೆ ಮಗು ಶಾಲೆಯಲ್ಲಿ ಕನ್ನಡ ಭಾಷೆಯನ್ನು ಆಡುತ್ತಿದ್ದೆ. ಸೊ ಆದರೆ ಅವನ ದ್ವಿತೀಯ ಭಾಷೆ ಹಿಂದಿಯಾಗಿರುತ್ತದೆ. ಆದರೆ ಅವನ ಮನೆಯ ಭಾಷೆ ಏನು? ಹಿಂದಿಯಾಗಿರುತ್ತದೆ. ಸೊ ಈ ರೀತಿಯಾಗಿ ಅವನು ಆಯ್ಕೆ ಮಾಡಿರ್ತಕ್ಕಂತಹ ಒಂದು ಪ್ರಥಮ ಭಾಷೆ ಕನ್ನಡ ಆಗಿದ್ದರೂ ದ್ವಿತೀಯ ಭಾಷೆ. ವ್ಯಕ್ತಿ ಎರಡು ಭಾಷೆಗಳನ್ನು ಉಪಯೋಗಿಸಲು ಕಾರಣ ವಲಸೆಗಳು, ಸಾಮಾಜಿಕ, ಆರ್ಥಿಕ, ರಾಜಕೀಯ, ಧಾರ್ಮಿಕ, ವಿದ್ಯಾಭ್ಯಾಸ ಇತ್ಯಾದಿ. ರಾಷ್ಟ್ರೀಯತೆ ಮತ್ತು ದೇಶಕೂಟಗಳು, ಶಿಕ್ಷಣ ಮತ್ತು ಸಂಸ್ಕೃತಿ, ವ್ಯಾಪಾರ, ಅಂತರ್ವಿವಾಹ, ಪ್ರಾದೇಶಿಕ. ಸೊ ಇಲ್ಲಿ ಎರಡು ಭಾಷೆಗಳನ್ನು ಉಪಯೋಗಿಸಲು ಕಾರಣ ಅಂದರೆ ಬೇರೆ ಜಾತಿಯ ಹೆಣ್ಣು ಮಗಳಿಗೆ ಅವನು ವಿವಾಹ ಆಗ್ತಕ್ಕಂಥದ್ದು ಮತ್ತು ಬೇರೆ ಪ್ರದೇಶಕ್ಕೆ ಸಂಪರ್ಕವನ್ನು ಹೊಂದಿರತಕ್ಕಂಥದ್ದು ಮತ್ತು ವ್ಯಾಪಾರದಲ್ಲಿ ಅವನ ಬೇರೆ ಭಾಷೆ ಆಗಿರ್ಬೋದು ಅಥವಾ ತನ್ನ ರಾಷ್ಟ್ರೀಯತೆ ಅಥವಾ ರಾಷ್ಟ್ರಕೂಟದಲ್ಲಿ ಇರ್ತಕ್ಕಂಥ ಭಾಷೆ. ಈ ಅಂಶಗಳು ಜನರಲ್ಲಿ ಹಲವಾರು ಅವಶ್ಯಕತೆಗಳನ್ನು ಹುಟ್ಟಿಸುತ್ತವೆ. ಯಾರು ಈ ಅವಶ್ಯಕತೆಗಳಿಗೆ ಯೋಗ್ಯವಾದ ಸಂಪರ್ಕದಲ್ಲಿರುವ ಎರಡು ಅಥವಾ ಹೆಚ್ಚು ಭಾಷೆಗಳಲ್ಲಿ ನಿಪುಣತೆಯನ್ನು ಅಭಿವೃದ್ಧಿ ಪಡಿಸಿಕೊಳ್ಳುತ್ತಾರೋ ಅವರು ದ್ವಿಭಾಷಿಕರು. ಸೊ ಎರಡು ಭಾಷೆಯಲ್ಲಿ ಕೂಡ ಅವರು, ಅವನಿಗೆ ಹಿಂದಿನೂ ಬರ್ತಿತ್ತು ಅಥವಾ ಕನ್ನಡನೂ ಬರ್ತಿತ್ತು ಅಂದರೆ ಅವನು ಒಂದು ಆ ಭಾಷೆಗೆ ಅವನು ಅಭಿವೃದ್ಧಿ ಹೊಂದಿದ್ದಾನೆ ಅಥವಾ ನೈಪುಣ್ಯತೆಯನ್ನು ಹೊಂದಿದ್ದಾನೆ ಎಂದು ಹೇಳಬಹುದು. ಈ ರೀತಿಯಾಗಿ ದ್ವಿಭಾಷಿಕರ ಲಕ್ಷಣಗಳು ಹೇಗೆ? ಅವರ ಲಕ್ಷಣಗಳು: ಜೀವನದ ಎಲ್ಲ ಸ್ಥಳದಲ್ಲೂ ಒಂದೇ ಭಾಷೆಯನ್ನು ಉಪಯೋಗಿಸುವುದು ಅಪರೂಪ. ಸೊ ಅವರು ಒಂದೇ ಭಾಷೆಯನ್ನು ಉಪಯೋಗಿಸ್ಕೊಂಡಿರುವುದು ಆದರೆ ಅವಾಗ ಸ್ವಲ್ಪ ಎಂದು ಹೇಳಬಹುದು. ದ್ವಿಭಾಷಿಕರ ಎರಡು ಭಾಷೆಗಳಲ್ಲಿ ಒಂದೇ ನೈಪುಣ್ಯತೆ ಪಡೆದಿರುವುದಿಲ್ಲ. ದ್ವಿಭಾಷಿಕರು ಇರ್ತಕ್ಕಂಥವ್ರು ಅವರು ಎರಡು ಭಾಷೆಯಲ್ಲಿ ನೈಪುಣ್ಯತೆಯನ್ನು ಹೊಂದಿರ್ತಾರೆ. ಆದರೆ ಅವರು ಒಂದು ಭಾಷೆಯಲ್ಲಿ ನೈಪುಣ್ಯತೆ ಹೊಂದಿರುವುದಿಲ್ಲ. ಯಾಕೆಂದರೆ ಅವರಿಗೆ ಎರಡೆರಡು ಭಾಷೆ ಸಂಬಂಧಪಟ್ಟಿರ್ತಕ್ಕಂಥದ್ದು, ಅವರಿಗೆ ಎರಡು ಭಾಷೆ ಕೂಡ ಬರುತ್ತೆ. ದ್ವಿಭಾಷಿಕರು ಒಂದೇ ಭಾಷೆಯಲ್ಲಿ ಓದುವ, ಬರೆಯುವ ಶಕ್ತಿ ಪಡೆಯುವುದು ಸರ್ವೇ ಸಾಮಾನ್ಯ. ದ್ವಿಭಾಷಿಕರು ಒಂದು ಭಾಷೆಯಲ್ಲಿ ಓದುವ, ಬರೆಯುವ ಶಕ್ತಿ ಪಡೆಯುವುದು ಸರ್ವಸಾಮಾನ್ಯ. ಆಯಾ ಭಾಷೆಯ ಅವಶ್ಯಕತೆ ಮತ್ತು ನಿರ್ದಿಷ್ಟ ಉಪಯುಕ್ತತೆ ಮೇಲೆ ಅವಲಂಬಿಸಿರುತ್ತದೆ. ಸೊ ಅವರು ಆಯಾ ಭಾಷೆಯಲ್ಲಿರ್ತಕ್ಕಂಥ ಒಂದು ಉಪಯೋಗ ಕೂಡ ಉಪಯೋಗದ ಮೇಲೆ ಅವಲಂಬನೆಯಾಗಿರ್ತಾರೆ ಎಂದು ಹೇಳಬಹುದು. ಸೊ ಈ ದ್ವಿಭಾಷಿಕರು ಬೇರೆ ಬೇರೆ ಉದ್ದೇಶಗಳಿಗೆ ಭಾಷೆಯನ್ನು ಕಲಿಯುತ್ತಾರೆ. ಏಕೆಂದರೆ ಅವರು ವ್ಯಾಪಾರ ಮಾಡುವುದಾಗೋದು ಆಗಿರ್ಬೋದು ಅಥವಾ ಬೇರೆ ದೇಶಕ್ಕೆ ಹೋಗಿ ವ್ಯಾಪಾರವನ್ನು ಮಾಡ್ತಕ್ಕಂಥದ್ದು ಅಥವಾ ಅವರ ವಿವಾಹ ಬೇರೆ ಒಂದು ಜಾತಿಯ ಸ್ತ್ರೀಯರೊಂದಿಗೆ ಹೊಂದಿರತಕ್ಕಂಥದ್ದು. ಈ ಒಂದು ಕಾರಣಗಳಿಂದ ಅವನು ಬೇರೆ ಭಾಷೆಗೆ ಕಲಿಯುವುದಕ್ಕೆ ಸೀಮಿತವಾಗಿರುತ್ತಾನೆ. ಮಗು ಶಾಲೆಯಲ್ಲಿ ಭಾಷೆಗಳನ್ನು ಅಭ್ಯಾಸ ಮಾಡುವಾಗ ಯಾವುದನ್ನು ಎರಡನೇ ಭಾಷೆಯಾಗಿ ತೆಗೆದುಕೊಂಡು ಅಭ್ಯಾಸ ಮಾಡುತ್ತದೆಯೋ ಆ ಭಾಷೆ ಮಗುವಿಗೆ ದ್ವಿತೀಯ ಭಾಷೆ ಆಗಿರುತ್ತದೆ. ಸೊ ನಮ್ಮ ಪ್ರಥಮ ಭಾಷೆ ಕನ್ನಡ ಆಗಿದ್ದರೆ ನಾವು ಆಯ್ಕೆ ಮಾಡಿಕೊಂಡಿರ್ತಕ್ಕಂಥ ಒಂದು ದ್ವಿತೀಯ ಭಾಷೆ ಇಂಗ್ಲೀಷ್ ಆಗಿರ್ಬೋದು ಅಥವಾ ಹಿಂದಿ ಆಗಿರ್ಬೋದು. ಕೊಂಕಣಿ ಭಾಷಿಕರು 42 ಪಂಗಡಗಳಲ್ಲಿ ಹೆಚ್ಚಿನ ಜನರಿದ್ದಾರೆ. ಇವರಿಗೆ ಪ್ರಾದೇಶಿಕ ಭಾಷೆ ಕನ್ನಡ. ಇವರೆಲ್ಲ ಅಧಿಕೃತವಾಗಿ ಮಾತೃಭಾಷೆಯ ಕುರಿತು ಪ್ರತಿಪಾದಿಸುವಾಗ ಕನ್ನಡ ಎಂದು ಗುರುತಿಸಿಕೊಳ್ಳುತ್ತಾರೆ. ಸೊ ಅದೇ ರೀತಿ ದಕ್ಷಿಣ ಕನ್ನಡದಲ್ಲಿ ಕೊಡವ, ತುಳು, ಕೊಂಕಣಿಗರ ಪರಿಸ್ಥಿತಿಯೂ ಅದೇ ಆಗಿದೆ. ಗಡಿನಾಡ ಪ್ರದೇಶದಲ್ಲಿ ಅವರು ವಾಸಿಸುವ ಪರಿಸರದಲ್ಲಿ ಎರಡು ಮೂರು ಭಾಷೆಗಳ ಒಡನಾಟ ಇದ್ದೇ ಇರುತ್ತದೆ. ಜೊತೆಯಲ್ಲಿ ಪ್ರಾದೇಶಿಕ ಭಾಷೆ ಆದ್ದರಿಂದ ದ್ವಿತೀಯ ಭಾಷೆ ಎಂಬ ಪಾರಿಭಾಷಿಕ ಪದವನ್ನು ಹಾಗೂ ಈ ಭಾಷಾ ಗಳಿಕೆಯನ್ನು ಬಹುಭಾಷಿಕತೆಯು ಸಂಕೀರ್ಣ ವಿನ್ಯಾಸದ ಹಿನ್ನೆಲೆಯಲ್ಲಿಟ್ಟು ನೋಡಬೇಕಾಗುತ್ತದೆ. ಹಾಗಾದರೆ ಶಿಕ್ಷಣ ವ್ಯವಸ್ಥೆಯಲ್ಲಿ ಮಗುವಿನಲ್ಲಿ ಈ ದ್ವಿತೀಯ ಭಾಷಾ ಗಳಿಕೆ ಹೇಗೆ ಉಂಟಾಗುತ್ತದೆ ಎಂಬುದನ್ನು ವಿವೇಚಿಸೋಣ. ಒಂದು ವೇಳೆ ಆ ದೇಶದಲ್ಲಿ ಎರಡು ಅಥವಾ ಮೂರು ಭಾಷೆಗಳನ್ನು ಉಪಯೋಗಿಸಿಕೊಳ್ತಿದ್ರೆ ನಮಗೆ ಏನಾಗುತ್ತದೆ, ಅದೇ ಒಂದು ಭಾಷಾ ಒಂದು ವಾತಾವರಣದಲ್ಲಿ ಬೆಳೆಯಬೇಕಾಗುತ್ತದೆ. ಸೊ ಇಲ್ಲಿಂದ ನಮಗೆ ಏನು ತಿಳಿದು ಬರುತ್ತದೆ ಅಂದರೆ, ಒಟ್ಟಾರೆ ಹಾಗಾದರೆ ಶಿಕ್ಷಣ ಒಂದು ವ್ಯವಸ್ಥೆಯಲ್ಲಿ ಮಗುವಿನ ಈ ದ್ವಿತೀಯ ಭಾಷಾ ಗಳಿಕೆ ಹೇಗೆ ಉಂಟಾಗುತ್ತದೆ ಎಂಬುದನ್ನು ನಾವು ವಿಚಾರಿಸಬೇಕಾಗುತ್ತದೆ. ಆದರೆ ಇಲ್ಲಿ ಒಂದು ಪ್ರದೇಶದಲ್ಲಿದ್ದಾಗ ಅಲ್ಲಿ ಒಂದು ಮೂರು ಅಥವಾ ಎರಡು ಅಥವಾ ಮೂರು ಭಾಷೆಗಳಿದ್ದರೆ ಅಲ್ಲಿ ನಮ್ಮ ಪ್ರಥಮ ಭಾಷೆಯನ್ನು ಆಯ್ಕೆ ಮಾಡಿಕೊಂಡಿರ್ತಕ್ಕಂಥ ಭಾಷೆ ಮನೆಯ ಭಾಷೆ ಆಗಿರುತ್ತದೆ. ಅಥವಾ ಮತ್ತು ಶಾಲೆಯ ಒಂದು ರಂಗಕ್ಕೆ ಹೋದಾಗ ಅಲ್ಲಿ ಕೂಡ ನಮ್ಮ ಪ್ರಥಮ ಭಾಷೆಯನ್ನು ಆಯ್ಕೆ ಮಾಡಿಕೊಳ್ಳಲು ಬೇಕಾಗುತ್ತದೆ.